2025ರಲ್ಲಿ ಕನ್ಯಾ ರಾಶಿಯ 15 ಪ್ರಮುಖ ವಿಷಯಗಳು ನೋಡೋಣ. ಕನ್ಯಾ ರಾಶಿಯವರಿಗೆ 2025ನೇ ವರ್ಷದ ಭವಿಷ್ಯ ತುಂಬಾ ಅದ್ಭುತವಾಗಿದೆ. ಈ ವರ್ಷ ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ವರ್ಷ. ಗುರುಗ್ರಹದ ಅನುಗ್ರಹದಿಂದ ಹಣಕಾಸಿನ ಸಮಸ್ಯೆಗಳು ಇರುವುದಿಲ್ಲ. ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಆದಾಯದ ಮೂಲಗಳು ಹೆಚ್ಚಾಗುತ್ತಲೇ ಹೋಗುತ್ತವೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಅದೃಷ್ಟದ ಸಮಯ ಇದಾಗಿದೆ. ಹಾಗಾದರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಗ್ರಹಗಳ ಬಲ ಹೇಗಿದೆ? ವ್ಯಾಪಾರ, ಉದ್ಯೋಗ, ಶೈಕ್ಷಣಿಕ, ವೈಯಕ್ತಿಕ, ಪ್ರೇಮ, ಕೌಟುಂಬಿಕ, ಆರೋಗ್ಯ, ವೃತ್ತಿ, ಆರ್ಥಿಕ ಜೀವನ ಹೇಗಿದೆ ಎನ್ನುವುದನ್ನು ಇನ್ನಷ್ಟು ವಿವರವಾಗಿ ತಿಳಿಯೋಣ. ಈ ವರ್ಷದ 365 ದಿನಗಳ ಕಾಲ ಕನ್ಯಾ ರಾಶಿಯವರ ಭವಿಷ್ಯ ಹಲವಾರು ಯೋಗಗಳಿಂದ ಕೂಡಿದೆ. ಕನ್ಯಾ ರಾಶಿಯ 12ನೇ ಮನೆಯಲ್ಲಿ ಕೇತು, 6ನೇ ಮನೆಯಲ್ಲಿ ರಾಹು, ಅದೇ ರೀತಿ 10ನೇ ಮನೆಯಲ್ಲಿ ಗುರು ಗ್ರಹದ ಸಂಚಾರವಿರುತ್ತದೆ. ಒಂದು ವೈವಿಧ್ಯಮಯವಾಗಿರುವ ಜೀವನ ಕನ್ಯಾ ರಾಶಿಯವರಿಗೆ ಇರುತ್ತದೆ. ಗುರು ಸಂಚಾರ ಸಂತೋಷ ತರಲಿದೆ. 1. ಈ ವರ್ಷ ಕನ್ಯಾ ರಾಶಿಯ ಆರ್ಥಿಕ ಜೀವನ ಹೇಗಿರುತ್ತದೆ? ಕನ್ಯಾ ರಾಶಿಯವರು ಹೊಸ ಮನೆಯನ್ನು ಖರೀದಿ ಮಾಡುವಿರಿ. ನಿಮ್ಮ ಮಕ್ಕಳಿಗೆ ಕಂಕಣಭಾಗ್ಯ ಕೂಡಿ ಬರುವುದರಿಂದ ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತವೆ. ಕನ್ಯಾ ರಾಶಿಯವರಿಗೆ ಧನಕಾರಕನಾಗಿ ಲಾಭ ಸ್ಥಾನದಲ್ಲಿ ಇರುವುದು ಚಂದ್ರ, ಧನವನ್ನು ಕೊಡುವಂತ ಗ್ರಹ ಶುಕ್ರ. ಚಂದ್ರ ಹಾಗೂ ಶುಕ್ರ ಗ್ರಹಗಳು ತಮ್ಮ ಮನೆಯನ್ನು ರಕ್ಷಣೆ ಮಾಡುವ ಗ್ರಹಗಳು. ಹೀಗಾಗಿ ಇವು ಭಾಗ್ಯಾಧಿಪತಿ ಯೋಗ, ಲಾಭಾಧಿಪತಿ ಯೋಗ, ಧನಾಧಿಪತಿ ಯೋಗ ನೀಡುತ್ತವೆ. ಇದರಿಂದಾಗಿ ಕನ್ಯಾ ರಾಶಿಯವರಿಗೆ ಮುಂದಿನ ವರ್ಷದಲ್ಲಿ ಯಾವುದೇ ಹಣಕಾಸಿನ ಸಮಸ್ಯೆಗಳು ಇರುವುದಿಲ್ಲ. 2. ಕನ್ಯಾ ರಾಶಿಯವರ ಲವ್ ಮ್ಯಾರೇಜ್ ಸಕ್ಸಸ್ ಆಗುತ್ತಾ? ಕನ್ಯಾ ರಾಶಿಯವರು ತಮ್ಮ ಪ್ರೇಮ ವಿಷಯದ ಬಗ್ಗೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಕುಟುಂಬಸ್ಥರಿಗೆ ತಿಳಿಸಿದರೆ ಒಪ್ಪಿಗೆ ಖಂಡಿತ. ನಿಮ್ಮ ಪ್ರೇಮ ಜೀವನ ಅದ್ಭುತವಾಗಿರುತ್ತದೆ. ಇತರ ದೃಷ್ಟಿ ತಾಗುವಂತೆ ನೀವು ಜೀವನ ನಡೆಸುವಿರಿ. ಗುರು ಹಿರಿಯರ ಆಶೀರ್ವಾದದಿಂದ 2024ರಲ್ಲಿ ಅನುಭವಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ನೀವು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನಿಭಾಯಿಸುವಿರಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ಚಿಂತಿಸಬೇಡಿ. 3. ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ ಯಾವುದು? ಕನ್ಯಾ ರಾಶಿಯವರಿಗೆ ಈ ವರ್ಷದ ಅದೃಷ್ಟ ಸಂಖ್ಯೆ ಅಂದರೆ ಅದು 18, 26, 28 ಆಗಿದೆ. ಈ ನಂಬರ್ನಿಂದ ನೀವು ನಿಮ್ಮ ಅದೃಷ್ಟವನ್ನು ವೀಕ್ಷಿಸಬಹುದು. ಒಟ್ಟಿನಲ್ಲಿ ಈ ವರ್ಷ ಕನ್ಯಾ ರಾಶಿಯವರು ಸಾಕಷ್ಟು ಅದೃಷ್ಟ ಯೋಗಗಳಿಂದ ಶುಭ ಫಲ ನೆರವೇರುವುದು. ಸಂತೋಷದ ಜೀವನವನ್ನು ನೀವು ನಡೆಸುವಿರಿ. 4. ಕನ್ಯಾ ರಾಶಿಯವರಿಗೆ ಅದೃಷ್ಟ ದಿಕ್ಕು ಯಾವುದು? ಕನ್ಯಾ ರಾಶಿಯವರಿಗೆ ಶುಭಕರವಾದ ದಿಕ್ಕು ಪೂರ್ವ. ಈ ದಿಕ್ಕಿನ್ನು ನೀವು ಸ್ವಚ್ಛವಾಗಿ ಇಟ್ಟುಕೊಂಡಿರಬೇಕು. ಈ ದಿಕ್ಕಿಗೆ ದಿನಾ ಪೂಜೆಯನ್ನು ಸಲ್ಲಿಸಿ ಸೂರ್ಯದೇವರ ಆಶೀರ್ವಾದ ಪಡೆಯಬೇಕು. ಕನ್ಯಾ ರಾಶಿಯವರಿಗೆ ಎಲ್ಲಾ ಸಂಕಷ್ಟಗಳು ದೂರವಾಗಿ ಸೂರ್ಯನ ಕಿರಣದಂತೆ ಮುಂಬರುವ ವರ್ಷ ಹೊಳೆಯಲಿದೆ. 5. ಕನ್ಯಾ ರಾಶಿಯ ತೊಂದರೆಗಳು ಯಾವಾಗ ಕೊನೆಗೊಳ್ಳುತ್ತವೆ?
ಈ ವರ್ಷ ಕನ್ಯಾ ರಾಶಿಯ ಜನರು ಎದುರಿಸುವ ಸಮಸ್ಯೆಗಳಿಗೆ ಜುಲೈ ನಂತರ ಪರಿಹಾರ ಆರಂಭವಾಗಲಿದೆ. ರಾಹು ಮತ್ತು ಕೇತುಗಳ ವರ್ಷ ಸ್ಥಾನ ಅವರ ಜೀವನದಲ್ಲಿ ಕೆಲವು ಸವಾಲುಗಳನ್ನು ತರುತ್ತದೆ ಹಾಗೂ ಗುರುಗ್ರಹದ ಅನುಕೂಲದಿಂದಾಗಿ ಜುಲೈ ನಂತರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಬುಧವಾರದಂದು ನಿಯಮಿತವಾಗಿ ಗಣಪತಿಯನ್ನು ಪೂಜಿಸಿ. ಹೀಗೆ ಮಾಡುವುದರಿಂದ ಸಮಸ್ಯೆಗಳು ಪರಿಹಾರವಾಗುತ್ತವೆ. 6. ಕನ್ಯಾ ರಾಶಿಯವರಿಗೆ ಯಾವ ರಾಶಿಯ ಜೀವನ ಸಂಗಾತಿ ಉತ್ತಮ? ವೃಷಭ ರಾಶಿ, ಮಕರ ರಾಶಿ ಮತ್ತು ಕರ್ಕಾಟಕ ರಾಶಿಯವರು ಕನ್ಯಾ ರಾಶಿಯವರಿಗೆ ಆದರ್ಶ ಜೀವನ ಪಾಲುದಾರರೆಂದು ಪರಿಗಣಿಸಲಾಗುತ್ತದೆ. ಕನ್ಯಾ ರಾಶಿಯ ಸಮತೋಲಿತ ಸ್ವಭಾವವು ಇವರೊಂದಿಗೆ ಹೊಂದಿಕೆಯಾಗುತ್ತದೆ. ವೃಷಭ ಮತ್ತು ಮಕರ ರಾಶಿಯವರೊಂದಿಗೆ ಪ್ರಗತಿ ಇದೆ. ಕರ್ಕಾಟಕ ರಾಶಿ ಭಾವನಾತ್ಮಕವಾಗಿದೆ. ಇದು ಕನ್ಯಾ ರಾಶಿಯವರಿಗೆ ಪ್ರಕೃತಿ ಹಿತಕರವಾಗಿರುತ್ತದೆ. 7. ಕನ್ಯಾ ರಾಶಿಯವರು ಏನನ್ನು ಧರಿಸಬೇಕು? ಕನ್ಯಾ ರಾಶಿಯವರಿಗೆ ಬೆಳ್ಳಿ ಕಡಗ. ಮಾನಸಿಕ ಶಾಂತಿಗಾಗಿ ಬೆಳ್ಳಿಯನ್ನು ಧರಿಸಬೇಕು ಮತ್ತು ಇದು ಭಾವನಾತ್ಮಕ ಸಮತೋಲನವನ್ನು ಒದಗಿಸುತ್ತದೆ. ಎಲ್ಲಾ ಗ್ರಹಗಳನ್ನು ಸಮತೋಲನಗೊಳಿಸುತ್ತದೆ ಮತ್ತು ನಕಾರಾತ್ಮಕವಾಗಿರುತ್ತದೆ. ದುಷ್ಟ ಶಕ್ತಿಯಿಂದ ರಕ್ಷಿಸುವ ಕಡಗ ಧರಿಸಲು ಮಂಗಳಕರ ದಿನ ಬುಧವಾರ ಮತ್ತು ಅದನ್ನು ಧರಿಸುವ ಮೊದಲು ಗಣೇಶ ದೇವರನ್ನು ಪೂಜಿಸಬೇಕು. 8. ಕನ್ಯಾ ರಾಶಿಯವರು ಯಾವ ಬಣ್ಣದ ವಾಹನವನ್ನು ಖರೀದಿಸಬೇಕು? ಕನ್ಯಾ ರಾಶಿಯವರಿಗೆ ಹಸಿರು, ಬಿಳಿ ಮತ್ತು ಬೂದು ಬಣ್ಣದ ವಾಹನಗಳು ಖರೀದಿಸಿದರೆ ಶುಭ. ಇದು ಈ ರಾಶಿಚಕ್ರ ಚಿಹ್ನೆಗೆ ಕಾರಣವಾದ ಬುಧ ಗ್ರಹದೊಂದಿಗೆ ಸಂಬಂಧಿಸಿದೆ. ಬಿಳಿ ಬಣ್ಣವು ಅದೃಷ್ಟ, ಶಾಂತಿಯುತ ಮತ್ತು ಬೂದು ಸಮತೋಲನ ಮತ್ತು ಸ್ಥಿರತೆಯನ್ನು ಸಂಕೇತಿಸುತ್ತದೆ. ಬುಧವಾರ ವಾಹನ ಖರೀದಿಗೆ ಶುಭ ದಿನ ಸೂಚಿಸುತ್ತದೆ. 9. ಕನ್ಯಾ ರಾಶಿಯವರು ಯಾವ ದಾನವನ್ನು ಮಾಡಬೇಕು? ಬುಧನಿಗೆ ಸಂಬಂಧಿಸಿದ ಕನ್ಯಾ ರಾಶಿಯವರು ಕಂಚು, ಹಸಿರು ಬಟ್ಟೆ, ತುಪ್ಪ, ಹಣ, ಪಚ್ಚೆ ಚಿನ್ನ ಮತ್ತು ಶಂಖ ಮತ್ತು ಹಣ್ಣುಗಳನ್ನು ದಾನ ಮಾಡುವುದು ಉತ್ತಮ. ಇದು ಬುಧ ಗ್ರಹವನ್ನು ಬುಧವಾರ ಸಂತೋಷಪಡಿಸುತ್ತದೆ. ಬಡವರಿಗೆ ಆಹಾರ ಮತ್ತು ಜ್ಞಾನವನ್ನು ಒದಗಿಸಲು ವಸ್ತುಗಳನ್ನು ದಾನ ಮಾಡುವುದು ವಿಶೇಷವಾಗಿ ಮಂಗಳಕರವಾಗಿದೆ. 10. ಕನ್ಯಾ ರಾಶಿಯ ಜನರು ಯಾವ ಉಪವಾಸವನ್ನು ಆಚರಿಸಬೇಕು? ಈ ರಾಶಿಚಕ್ರ ಚಿಹ್ನೆಯಡಿಯಲ್ಲಿ ಜನಿಸಿದ ಜನರು ಬುಧವಾರ ಅಥವಾ ಶುಕ್ರವಾರದಿಂದ ಪರಿಹಾರವನ್ನು ಪಡೆಯುತ್ತಾರೆ. ಈ ದಿನ ಉಪವಾಸ ಮಾಡಿ ಗಣೇಶನನ್ನು ಪೂಜಿಸಬೇಕು ಮತ್ತು ಉಪವಾಸವನ್ನು ಆಚರಿಸಲು ಹಸಿರು ಬಟ್ಟೆಗಳನ್ನು ಧರಿಸಿ. ಆರೋಗ್ಯ, ಶಿಕ್ಷಣ ಮತ್ತು ವೃತ್ತಿಯಲ್ಲಿ ಯಶಸ್ಸು ತುಂಬಾ ಪ್ರಬಲವಾಗಿದೆ. 11. ಕನ್ಯಾ ರಾಶಿಯವರಿಗೆ ಯಾವ ಬಣ್ಣ ಅದೃಷ್ಟ ತರುತ್ತದೆ? ಈ ಕನ್ಯಾ ರಾಶಿಯ ಜನರಿಗೆ ಹಸಿರು ಮತ್ತು ಬಿಳಿ ಬಣ್ಣಗಳು ಮಂಗಳಕರವಾಗಿರುತ್ತವೆ. ಹಸಿರು ಬಣ್ಣವನ್ನು ಬುಧನ ಅದೃಷ್ಟದ ಗ್ರಹವೆಂದು ಪರಿಗಣಿಸಲಾಗಿದೆ. ಬಿಳಿ ಬಣ್ಣವು ಶಾಂತಿ, ಶುದ್ಧತೆ ಮತ್ತು ಸಮತೋಲನದ ಬಣ್ಣವಾಗಿದೆ. ಮನೆಯ ಅಲಂಕಾರದಲ್ಲೂ ಈ ಬಣ್ಣಗಳ ಸಂಕೇತ ಬಳಸುವುದರಿಂದ ಧನಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಲಾಗುತ್ತದೆ. ಈ ಬಣ್ಣಗಳು ಬುಧವಾರ ಮತ್ತು ಶುಕ್ರವಾರ ಕನ್ಯಾ ರಾಶಿಯವರಿಗೆ ವಿಶೇಷ ಪ್ರಾಮುಖ್ಯತೆಯಿದೆ. 12. ಕನ್ಯಾ ರಾಶಿಯ ಜನರು ತಮ್ಮ ಕೈಯಲ್ಲಿ ಏನು ಧರಿಸಬೇಕು?
ಇವರು ತಮ್ಮ ಕೈಯಲ್ಲಿ ಬೆಳ್ಳಿ ಬಳೆ ಅಥವಾ ಪಚ್ಚೆ ರತ್ನವಿರುವ ಉಂಗುರವನ್ನು ಬೆಳ್ಳಿಯಲ್ಲಿ ಧರಿಸಬೇಕು. ಇದು ಮಾನಸಿಕ ಶಾಂತಿ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ. ಪಚ್ಚೆ ಬುಧ ಗ್ರಹವನ್ನು ಸಮತೋಲನಗೊಳಿಸುತ್ತಾನೆ. ತನ್ಮೂಲಕ ಸಂವಹನ ಕೌಶಲ್ಯ ಮತ್ತು ಆಲೋಚನಾ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ. ಇದನ್ನು ಬುಧವಾರದಂದು ಧರಿಸುವುದು ಉತ್ತಮ. 13. ಕನ್ಯಾ ರಾಶಿಯವರನ್ನು ರಕ್ಷಿಸುವ ದೇವರು ಯಾರು? ಗಣೇಶನು ಕನ್ಯಾ ರಾಶಿಯ ಜನರನ್ನು ರಕ್ಷಿಸುತ್ತಾನೆ. ಗಣೇಶ ಬುಧ ಗ್ರಹದ ಅಧಿಪತಿ. ಗಣಪತಿಯನ್ನು ಪೂಜಿಸುವ ಮೂಲಕ ಎಲ್ಲಾ ಅಡಚಣೆಗಳಿಂದ ತಡೆಗಟ್ಟುವಿಕೆ ಮತ್ತು ಯಶಸ್ಸನ್ನು ಸಾಧಿಸಲಾಗುತ್ತದೆ. ಬುಧವಾರದಂದು ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ ಮತ್ತು ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಜಪಿಸಿ. ಗಣಪತಿ ವಿಗ್ರಹ ಅಥವಾ ಚಿತ್ರವನ್ನು ಮನೆಯಲ್ಲಿ ಇಡುವುದು ಶುಭ. 14. ಕನ್ಯಾ ರಾಶಿಯವರರು ಯಾವ ವಯಸ್ಸಿಗೆ ಮದುವೆಯಾಗುತ್ತಾರೆ? ಕನ್ಯಾ ರಾಶಿಯ ಜನರು ಸಾಮಾನ್ಯವಾಗಿ 27 ಮತ್ತು 32 ವಯಸ್ಸಿನ ನಡುವೆ ಮದುವೆಯಾಗುತ್ತಾರೆ. ಈ ರಾಶಿಯ ಜನರು ಜೀವನ ಸಂಗಾತಿಯನ್ನು ಆಯ್ದುಕೊಳ್ಳುವುದರಲ್ಲಿ ತುಂಬಾ ಜಾಗರೂಕರಾಗಿರುತ್ತಾರೆ ಮತ್ತು ಅವಸರಪಡುವುದಿಲ್ಲ. ಬುಧ ಗ್ರಹದ ಅನುಕೂಲದಿಂದಾಗಿ ಮದುವೆ ತಡವಾಗಬಹುದು, ಆದರೆ ಅದು ಯಶಸ್ವಿಯಾಗುತ್ತದೆ. ಮದುವೆ ತಡವಾದರೆ ಬುಧವಾರ ಗಣೇಶನನ್ನು ಪೂಜಿಸಿ ಮತ್ತು ಗರಿಕೆಯನ್ನು ಅರ್ಪಿಸಿ. 15. ಕನ್ಯಾ ರಾಶಿಯ ಜನರು ಬುದ್ಧಿವಂತರಾಗಿರುತ್ತಾರೆ. ಈ ರಾಶಿಯ ಜನರು ತುಂಬಾ ಇಂಟೆಲಿಜೆಂಟ್ ಆಗಿರುತ್ತಾರೆ. ಅವರು ಪ್ರತಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅವರು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಪರಿಣತರು. ಚಿಂತನೆಯ ಪ್ರಕ್ರಿಯೆಯು ಆಳವಾಗಿದೆ ಮತ್ತು ಪ್ರತಿ ಕೆಲಸದಲ್ಲಿ ಪರಿಪೂರ್ಣತೆ ಬೇಕು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.